ಇದರಲ್ಲಿ ಮುಖ್ಯವಾದಂತಹ ಮೊದಲನೇ ಭಾಗ ಅಂತಂತಂದರೆ ಅಷ್ಟಾವರಣಗಳು. ಅಷ್ಟಾವರಣಗಳಂದ್ರೆ ಏನಪ್ಪ ಅಂತಂದರೆ, ಅಷ್ಟ ಎಂದರೆ 8, ಆವರಣ ಅಂದರೆ ಹೊದಿಕೆ, ಕವಚ. ಈ ಅಷ್ಟಾವರಣವೆಂದರೆ ಭಕ್ತನನ್ನು, ಈ ಆಧ್ಯಾತ್ಮಿಕ ಸಾಧಕನನ್ನು ಲೌಕಿಕ ಅಪಾಯಗಳಿಂದ ರಕ್ಷಿಸುವಂತಹ 8 ರಕ್ಷಾ ಕವಚಗಳು. ಈ 8 ರಕ್ಷಾ ಕವಚಗಳು ಇಡೀ ಬ್ರಹ್ಮಾಂಡ ಹಾಗೂ ಪಿಂಡಾಂಡ ಅಷ್ಟಾವರಣಗಳಿಂದಲೇ ಒಳಗೊಂಡಿದೆ. ಅದರ ಪೂರ್ಣ ಅರಿವು ನಮಗೆ ಆಗಬೇಕು. ನಾವು ಅಜ್ಞಾನ, ಆ ಅಜ್ಞಾನದಿಂದ ಈ ಅಹಂ ರೂಪಿಯಾಗಿದ್ದನ್ನು ಮಾರ್ಪಟ್ಟು ನಮ್ಮಲ್ಲಿ ಇರ್ತಕ್ಕಂಥ ಮೂಲ ಅರಿವು, ಆ ಮೂಲ ಅರಿವಿನ ಮೇಲೆ ಮಾಯೆಯಾಗಿ ಮುಸುಕಿರ್ತಕ್ಕಂಥ ಈ ಮಾಯೆಯನ್ನು ನಾವು ಬಿಡಿಸ್ಕೊಳ್ಬೇಕು. ಈ ಅಜ್ಞಾನದ ಅಷ್ಟವಿಧ ಅಹಂಕಾರಗಳನ್ನು ಕಳ್ಕೊಂಡಾಗ್ಲೇ ಗುರು BASAVANNA ನವರ ಈ ಅಷ್ಟಾವರಣ ತತ್ವಗಳನ್ನು ಆಚರಿಸಲು ಮತ್ತು ತಿಳಿದುಕೊಳ್ಳಲು ನಮಗೆ ಸಾಧ್ಯ ಆಗುತ್ತದೆ. ಈ ಬ್ರಹ್ಮಾಂಡದ ಅಷ್ಟಾವರಣಗಳು ಅಂತ ಹೇಳ್ಬಿಟ್ಟು ಬರ್ತವೆ. ನಂತರ ಪಿಂಡಾಂಡದ ಅಷ್ಟಾವರಣಗಳು, ಬಹಿರಂಗದ ಅಷ್ಟಾವರಣಗಳು, ಅಂತರಂಗದ ಅಷ್ಟಾವರಣಗಳು, ಹೀಗೆ ಅಷ್ಟಾವರಣಗಳು ನಮ್ಮಲ್ಲಿ ಇದ್ದಾವೆ. ನಾವು ಸಾಮಾನ್ಯವಾಗಿ ನಮ್ಮ ಶರೀರದ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಲು ಅಥವಾ ಹೊರನೋಟಕ್ಕೆ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂಥೇಳಿ ನಾವೇನು ಮಾಡ್ತೀವಿ, ಬ್ಯೂಟಿ ಪಾರ್ಲರ್ಗೆ ಹೋಗ್ತೀವಿ. ಆ ಬ್ಯೂಟಿ ಪಾರ್ಲರಲ್ಲಿ ಏನೆಲ್ಲ ಸುಗಂಧ ದ್ರವ್ಯಗಳನ್ನು ನಾವು ಲೇಪನ ಮಾಡಿಕೊಳ್ಳೋದು, ಚರ್ಮ ಕಾಂತಿ ಬರುವಂತೆ ಏನೇನೋ ಮಾಡಿಕೊಳ್ಳೋದು, ಬೇರೆಯವ್ರಿಗೆ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿ. ಆದರೆ ನಾವು ಹೊರಗಡೆ ಇರ್ತಕ್ಕಂಥ ನಾವು ಚೆನ್ನಾಗಿರಬೇಕು ಅಂತ ನಾವು ಅನ್ನಿಸ್ಕೊಳ್ತೀವಲ್ಲ, ಆದರೆ ಅವು ಯಾವೂ ಸಹ ಶಾಶ್ವತವಲ್ಲ. ನಾವು ಹೊರಗಡೆ ಜನಗಳಿಗೆ, ಜಗತ್ತಿಗೆ ತೋರಿಸಿಕೊಳ್ಳುವಂತಹ ಸೌಂದರ್ಯ, ಹೊರಗಿನ ಸೌಂದರ್ಯ ಶಾಶ್ವತವಲ್ಲವೇ ಅಲ್ಲ. ಅದು ನಾವು ಭ್ರಮೆಯಲ್ಲಿ ಬಿದ್ದಂಥದ್ದು, ಅದು ಭ್ರಮೆಗೆ ಸಂಬಂಧಪಟ್ಟಿದ್ದು, ಮಾಯೆಗೆ ಸಂಬಂಧಪಟ್ಟಿದ್ದು. ಆದರೆ ನಮ್ಮ ನಿಜವಾದ ಆಭರಣಗಳು, ನಮ್ಮ ನಿಜವಾದ ಸೌಂದರ್ಯ ಏನಪ್ಪ ಅಂತಂದರೆ ಅಂತರಂಗದ ಗುಣಗಳು, ಅಂತರಂಗದ ಸೌಂದರ್ಯ. ಈ ಅಂತರಂಗದ ಸೌಂದರ್ಯವನ್ನು ನಾವು ಹೆಚ್ಚು ಮಾಡಿಕೊಳ್ಬೇಕಾಗುತ್ತೆ. ಇಲ್ಲಿ ಈ ಪ್ರಕೃತಿಯೂ ಸಹ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಈ ಪ್ರಕೃತಿಯು ಸಹ ಅಷ್ಟಾವರಣಗಳಿಂದ ಒಳಗೊಂಡಿದೆ. ಹಂಗಾದರೆ ಈ ಪ್ರಕೃತಿಯ ಅಷ್ಟಾವರಣಗಳು ಯಾವಪ್ಪ ಅಂತಂತಂದರೆ, ಇವನ್ನು ನಾವು ಬ್ರಹ್ಮಾಂಡದ ಅಷ್ಟಾವರಣಗಳು ಅಂತ ಕೇಳ್ತೀವಿ. ಇಲ್ಲಿ ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ, ಆತ್ಮ, ಸೂರ್ಯ, ಚಂದ್ರ, ಹೀಗೆ 8 ತತ್ವಗಳು, ಇದರ ಸೂಕ್ಷ್ಮಾತಿ ಸೂಕ್ಷ್ಮ ತತ್ವಗಳು ಕೂಡಿ ಈ ಪಿಂಡಾಂಡ ಆಗಿದೆ. ಈ ಪಿಂಡಾಂಡದಲ್ಲೂ ಸಹ ಅಷ್ಟಾವರಣ ತತ್ವ ಇದೆ, ಈ ಬ್ರಹ್ಮಾಂಡದಲ್ಲೂ ಸಹ ಅಷ್ಟಾವರಣ ತತ್ವಗಳಿದ್ದಾವೆ. ಹಾಗಿದ್ರೆ ಈ ಬಹಿರಂಗದ ಅಷ್ಟಾವರಣಗಳು ಅಂತಂದರೆ ಈ ಹೊರಗಿನ ಅಷ್ಟಾವರಣಗಳು ಮತ್ತು ಒಳಗಿನ ಅಷ್ಟಾವರಣಗಳು ಇವೆಲ್ಲವೂ ಕೂಡ ಸಾಮ್ಯತೆಯನ್ನು ತೋರಿಸ್ತವೆ. ಇನ್ನು ನಮ್ಮ ಒಳಗಡೆ ಇರತಕ್ಕಂಥ ಅಷ್ಟಾವರಣಗಳು ಅಂತಂದರೆ ನಮ್ಮ ಆಭರಣಗಳು, ನಮ್ಮ ಗುಣಗಳು, ನಮ್ಮ ಸದ್ಗುಣಗಳು, ನಮ್ಮ ಸೌಂದರ್ಯ. ಯಾವುದಪ್ಪ ನಮ್ಮ ಸೌಂದರ್ಯ? ಒಳಗಿನ ಸೌಂದರ್ಯ ಮತ್ತು ಹೊರಗಿನ ಸೌಂದರ್ಯ ಅಂತಂದರೆ ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಹೀಗೆ 8 ತತ್ವಗಳನ್ನು ನಮ್ಮ ದಾರ್ಶನಿಕ ಪರಿಭಾಷೆಯಲ್ಲಿ ನಮ್ಮ ಶರಣರು ನಮಗೆ ತಿಳಿಸ್ತಾರೆ. ಇನ್ನು ನಾವು ಈ ಅಂತರಂಗದ ಅಷ್ಟಾವರಣಗಳೇನಿದ್ದಾವಲ್ಲ, ಈ ಹಂತ ನಮಗೆ ಕಣ್ಣಿಗೆ ಕಾಣಿಸ್ತೇ ಇರ್ತಕ್ಕಂಥ ಈಗ ರುದ್ರಾಕ್ಷಿ, ವಿಭೂತಿ ಇವೆಲ್ಲವೂ ನಮಗೆ ಕಣ್ಣಿಗೆ ಕಾಣಿಸ್ತವೆ. ಆದರೆ ಒಳಗಡೆ ಇರ್ತಕ್ಕಂಥ ನಮ್ಮ ಆತ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಆತ್ಮ ಸಂಸ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆ ಆತ್ಮದ ಸೌಂದರ್ಯಗಳು, ಆ ಆತ್ಮದ ಸೌಂದರ್ಯಗಳು ಯಾವುದಪ್ಪ ಅಂತ ನಾವು ತಿಳ್ಕೊಳ್ಳೋದಾದರೆ ಸತ್ಕ್ರಿಯೆ, ಸಮ್ಯಕ್ ಜ್ಞಾನ, ಸಮ್ಯಕ್ ಭಾವ, ಸುಜ್ಞಾನ, ಶುಚಿತ್ವ, ಈ 8 ಈ ತತ್ವಗಳು ಪ್ರತಿ ಜೀವಿಗಳಲ್ಲೂ ಸಹ ಅಡಕವಾಗಿರ್ತಕ್ಕಂಥ ಸತ್ವಪೂರ್ಣ ಶಕ್ತಿಯನ್ನು ನಿರ್ದೇಶಿಸ್ತವೆ, ಈ ಶಕ್ತಿಯನ್ನು ತೋರಿಸ್ತವೆ. ಮತ್ತೊಂದು ಬಗೆಯಲ್ಲಿ ಅಂತರಂಗದ ಅಷ್ಟಾವರಣಗಳನ್ನು ಶರಣತತ್ವ ಪ್ರತಿಪಾದನೆ ಮಾಡ್ತಾ ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ, ಚಿತ್ ಪ್ರಭವೇ ವಿಭೂತಿ, ಈ ಚಿತ್ ಕ್ರಾಂತಿಯೇ ರುದ್ರಾಕ್ಷಿ, ಚಿದಾನಂದವೇ ಮಂತ್ರ, ಪರಮಾನಂದವೇ ಚಿದ್ರಸ ಪಾದೋದಕ, ಪರಿಪೂರ್ಣ ಪ್ರಸನ್ನತೆಯೇ ಪ್ರಸಾದ ಎಂದು ಈ ಅಷ್ಟಾವರಣ ತತ್ವ ನಮಗೆ ವಿವರಿಸ್ತಾ ಹೋಗ್ತದೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ತಿಳ್ಕೊಳ್ಳೋಣ. ಹೀಗೆ ಒಂದು ಚೌಕಟ್ಟಾಗಿ ಮಾತ್ರ ನಾನು ಹೇಳ್ತೀನಿ. ಈ ಅರಿವು, ಆಚಾರ, ಅನುಭವ, ಚಿದ್ಬೆಳಕು, ಸುಜ್ಞಾನ, ಚಿನ್ನಾದ, ಅಂತರಂಗ ಕರುಣೆ, ಪ್ರಸನ್ನತೆ ನಮ್ಮೊಳಗೆ ಅವ್ಯಕ್ತವಾದಂತಹ ರೂಪದಲ್ಲಿ ಇದ್ದಾವೆ. ನಮ್ಮಲ್ಲಿ ಅವ್ಯಕ್ತ ರೂಪದಲ್ಲಿ ನಾವು ಅದನ್ನು ವ್ಯಕ್ತಪಡಿಸ್ಲಿಕ್ಕೆ ಆಗುವುದಿಲ್ಲ. ಅವೆಲ್ಲವೂ ಕೂಡ ಸಂದರ್ಭ ಬಂದಾಗ ಅವು ವ್ಯಕ್ತವಾಗುತ್ತೆ. ಅಂದರೆ ಅವು ನಮ್ಮಲ್ಲಿ ಒಳಗಡೆ ಇರಬೇಕು. ಅವು ಒಳಗಡೆ ಇದ್ದಾಗ ಸಮಯಕ್ಕೆ ತಕ್ಕಂತೆ ಅವು ನಮ್ಮಲ್ಲಿ ವ್ಯಕ್ತವಾಗ್ತವೆ. ಹೀಗೆ ಆದರೆ ಈಗ ಅವು ಅವ್ಯಕ್ತವಾಗಿರ್ತಕ್ಕಂಥವು. ಈ ಅವ್ಯಕ್ತ ರೂಪದ ಸದ್ಗುಣಗಳು ವ್ಯಕ್ತವಾಗದೆ ಪ್ರಕಾಶಗೊಳ್ಳದೆ ಇದ್ದರೆ ಜನರ ವಿಕಾಸ, ಈ ಜೀವನದ ವಿಕಾಸ ಖಂಡಿತ ಸಾಧ್ಯವಾಗುವುದಿಲ್ಲ. ಈ ಸದ್ಗುಣಗಳೇ ಅಂತರಂಗದ ಅಷ್ಟಾವರಣಗಳು. ಈ ಸದ್ಗುಣಗಳು ಎಲ್ಲರಲ್ಲೂ ಇದ್ದಾವೆ. ಪರಮಾತ್ಮ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ದ್ರೋಹ ಮಾಡಿಲ್ಲ. ಎಲ್ಲರಲ್ಲೂ ಸಹ ಇಂತಹ ಸದ್ಗುಣಗಳನ್ನು ಇಟ್ಟಿದ್ದಾನೆ. ಆ ಪರಮಾತ್ಮನು ಏನೇನು ಅವನಿಗೆ ಸದ್ಗುಣಗಳಿದ್ದಾವೆಲ್ಲ, ಅವನು ಪರಮ ದಯಾಮಯ, ಕರುಣಾಮಯ, ಕರುಣಾಕರ, ಕರುಣಾಸಾಗರ, ಪತಿತ ಪಾವನ, ಪಶುಪತಿ, ದಯಾನಿಧಿ, ಕ್ಷಮಾನಿಧಿ, ಆನಂದ ಸಾಗರ, ಕರುಣಾಸಾಗರ. ಹೀಗೆ ನಾವು ಆ ಪರಮಾತ್ಮನಿಗಿರ್ತಕ್ಕಂಥ ಎಲ್ಲ ಗುಣಗಳನ್ನು ಸಹ ಆ ಪರಮಾತ್ಮ ಪ್ರತಿಯೊಬ್ಬರಲ್ಲೂ ಕೂಡ ಇಟ್ಟಿದ್ದಾನೆ. ಆದರೆ ನಾವು ನಮಗೆ ಗೊತ್ತಿಲ್ಲ, ಅವ್ಯಕ್ತವಾಗಿರ್ತಕ್ಕಂತಹ ಸದ್ಗುಣಗಳನ್ನು ನಾವು ಆಕ್ಟಿವೇಶನ್ ಮಾಡಿಕೊಳ್ಳೇ ಇಲ್ಲ, ಅದ್ರ ಕಡೆ ನಾವು ನೋಡ್ಕೊಳ್ಳೇ ಇಲ್ಲ. ನಾವು ಹೊರಗಿನ ಪ್ರಪಂಚ, ಹೊರಗಿನ ಸೌಂದರ್ಯಕ್ಕೆ ನಾವು ಬೆಲೆ ಕೊಟ್ವಿ ಹೊರತು ನಾವು ಅಂತರ್ಮುಖಿಗಳಾಗಲೇ ಇಲ್ಲ. ಅಂತರ್ಮುಖಿಗಳಾದಾಗ ಅವೆಲ್ಲವೂ ಕೂಡ ವ್ಯಕ್ತ ಆಗ್ತಾ ಇತ್ತು. ಆದರೆ ಅದನ್ನು ನಾವು ವ್ಯಕ್ತ ಮಾಡ್ಕೊಳ್ಳಿಕ್ಕೆ ಪ್ರಯತ್ನನೇ ಪಡಲಿಲ್ಲ. ನಮ್ಮ ಚಾಮರಸ ಅಂತ ತಮಗೆ ಗೊತ್ತಿದೆ, ಪ್ರಭುಲಿಂಗ ಲೀಲೆ ಅಂತಕ್ಕಂಥ ಒಂದು ಗ್ರಂಥವನ್ನು ಬರೆದಂತಹ ಚಾಮರಸ ಕವಿ. ಆ ಚಾಮರಸ ಕವಿ ಆ ಪ್ರಭುಲಿಂಗ ಲೀಲೆಯಲ್ಲಿ ಹೇಳ್ತಾರೆ, ತನ್ನೊಳಗೆ ಗುರುಲಿಂಗ ಜಂಗಮ ತನ್ನೊಳಗೆ, ಪಾದೋದಕ ಪ್ರಸಾದ ಅಮೃತ ತನ್ನೊಳಗೆ, ಪರಮ ಪ್ರಸಾದ ಸಮಸ್ತವೆಲ್ಲವೂ ತನ್ನೊಳಗೆ, ತನ್ನೊಳಗೆ ಇರುವುದನ್ನು ತಿಳಿಯಲು ಶಕ್ತಿ ಇಲ್ಲದಂತಹ ಈ ಭ್ರಾಂತ ಭವಿಗಳು ಏನನ್ನ ಸಾಧಿಸಲು ಸಾಧ್ಯ? BASAVANNA ನೀನೇ ಹೇಳಪ್ಪ, ಇವರು ಇದನ್ನು ತಿಳ್ಕೊಳ್ಳದ ಹೊರತು ಇವರು ಏನನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ? ತನ್ನೊಳಗಿರತಕ್ಕಂಥ ಅಂತರಂಗದ ಗುರುಲಿಂಗ ಜಂಗಮ ನಾನೇ ಎಂಬುದನ್ನು ತಿಳಿಯದೆ ಈ ಭಕ್ತರು ಕೆಟ್ಟರು. ಅಂದರೆ ಆ ಪರಮಾತ್ಮನೇ ನಮ್ಮಲ್ಲಿದ್ದಾನೆ ಅನ್ನುವುದನ್ನು ಅವರು ನೋಡದಲೇನೆ, ನಂಬದಲೇನೆ, ತಿಳ್ಕೊಳ್ಳದಲೇನೆ ಅವರು ಭವಿಗಳು ಕೆಡ್ತಾ ಇದ್ದಾರಲ್ಲ. ಈ ಎಂಥ ಇವರು ಇದರಲ್ಲೇ ಭಿನ್ನತೆಯನ್ನ ಅರಿತು ನಾನು ಯಾರು, ಪರಮಾತ್ಮ ಯಾರು, ನನಗೂ ಪರಮಾತ್ಮನಿಗೂ ಇರುವ ಸಂಬಂಧವೇನು, ಈ ಶರೀರ ಎಲ್ಲಿಂದ ಬಂತು, ಯಾರು ಕೊಟ್ಟಿದ್ದು, ಈ ಶರೀರದ ರಚನೆ ಹೇಗಿದೆ, ಆ ಪರಮಾತ್ಮನು ಈ ಶರೀರವನ್ನು ಪ್ರಸಾದದ ರೂಪದಲ್ಲಿ ನಮಗೆ ಕೊಟ್ಟಿದ್ದಾನೆ. ಇದು ಕಾಯಪ್ರಸಾದ. ಈ ಕಾಯಪ್ರಸಾದವನ್ನು ಪರಮಾತ್ಮ ನಮಗೆ ಬಹಳ ವಿಭಿನ್ನವಾಗಿ ರಚನೆ ಮಾಡಿ ನಮ್ಮ ಕಾರ್ಯ ಸಾಧನೆಗಾಗಿ ಕೊಟ್ಟಿದ್ದಾನೆ, ಮುಕ್ತಿ ಸಾಧನೆಗಾಗಿ ಕೊಟ್ಟಿದ್ದಾನೆ. ಇನ್ನು ಈ ಅಂತರಂಗದ ಅಷ್ಟಾವರಣಗಳು ವಿಕಾಸಗೊಳ್ಳಬೇಕಾದರೆ ಬಹಿರಂಗದ ಅಷ್ಟಾವರಣಗಳಾದ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಈ ತತ್ವಗಳನ್ನು ನಾವು ಆಶ್ರಯಿಸಿ ತನ್ನೊಳಗಡೆ ಇರ್ತಕ್ಕಂಥ ಆ ಗುರುಲಿಂಗ ಜಂಗಮವನ್ನು ಕಾಣಬೇಕು.